ಬಾಕ್ಸು
ಸರ್ ನಾನು ಹೇಳೋದೇನು ಅಂದರೆ, ವಿತೌಟ್ ಎಕ್ಸ್ಪೀರಿಯನ್ಸ್ ಇಲ್ದಲೇ ಜೇನು ಕೃಷಿ ಮಾಡಬೇಡಿ. 15 kg ಸಿಗುತ್ತೆ ಸರ್ ನಿಮಗೆ ಒಂದು ಫ್ರೇಮಲ್ಲಿ.
ಒಂದು ಪೆಟ್ಟಿಗೆಯಿಂದ 15 kg.
ನಿಮಗೆ 300 250ರಿಂದ 300 ಗ್ರಾಮ್ ನಿಮಗೆ ಹನಿ ಸಿಗುತ್ತೆ.
ಹಾಂ,
ನಾನು ಹೇಳೋದೇ ಅಷ್ಟು, ಫಸ್ಟು ಪಾಲಿನೇಷನ್ಗೆ ಅಂತ ಮಾಡಿ, ಜಾಸ್ತಿ ಬಾಕ್ಸ್ ಮಾಡಬೇಡಿ, ಜಾಸ್ತಿ ದುಡ್ಡು ಹಾಕ್ಬೇಡಿ.
ಅಂತ ಒಂದು ಗೊತ್ತು. ಹೌದು. ಹ್ಞೂ,
ಪ್ರಾಡಕ್ಟ್ ಇದು, ಇದು ಬಿ ವ್ಯಾಕ್ಸ್, ಇದು ವ್ಯಾಕ್ಸ್ ಇದು.
ಓಕೆ. ಇದು ಫುಲ್ಲು ಅದೇನಾ ಅದು? ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್. ಸರ್ ಮಹೇಶ್ ಅಂತ ನಾನು, CU ಮಹೇಶ್ ಅಂತ ಹೇಳ್ಬಿಟ್ಟು. ತಂದೆ ಹೆಸರು ಉಮೇಶ್ CV.
ಹ್ಞೂ,
ನಮ್ಮದು ಅಂತಃಪುರ ಗ್ರಾಮ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಓಕೆ ಸರ್, ಇಲ್ಲಿ ಜೇನು ಕೃಷಿ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ಸರ್ ನಂದು 2 ವರ್ಷ ಆಯಿತು ಸರ್, ಇದು 2ನೇ ವರ್ಷ ನಂದು ರನ್ನಿಂಗ್ ಇದು.
ಹ್ಞೂ, 2ನೇ ವರ್ಷ. ಸರ್, ನಮ್ಮ ವೀಕ್ಷಕರಿಗೆ ಜೇನು ಕೃಷಿ ಬಗ್ಗೆ ಒಂದು ಪರಿಚಯ ಮಾಡಿಕೊಡಿ.
ಸರಿ ಸರ್ ಆಯಿತು. ಸಾಕ್ತಾ ಇರೋದು ತುಡುವೆ ಜೇನು ಸರ್. ಇಲ್ಲಿ ತುಡುವೆ ಮತ್ತು ಮುಜಂಟಿ ಸಾಕ್ತಾ ಇದ್ದೀನಿ ನಾನು.
ಓಕೆ. ಹಾಂ,
ಸೊ ಇವೆಲ್ಲ ಈಗ ಡಿವೈಡ್ ಆಗಿ ಬಂದಿರೋಂಥ ಬಾಕ್ಸ್ಗಳು, ಈಗ ರೆಡಿ ಇರೋ ಫ್ಯಾಮಿಲಿ ಹೊರಗಡೆ ಕೊಡಲಿಕ್ಕೆ ರೆಡಿ ಇರೋ ಈ ಬಾಕ್ಸ್ಗಳೆಲ್ಲ ಇವಾಗ ನೋಡಿ, ಈ ಬಾಕ್ಸ್ಗಳಿಗೆ 8 ಫ್ರೇಮ್, ಈ 6 ಫ್ರೇಮ್ ಬಾಕ್ಸಲ್ಲಿದೆ ಈಗ.
ಬಾಕ್ಸುಗಳು ಫ್ಯಾಮ್ಲಿ ಇದು ರೆಡಿ ಇದೆ ಈಗ. ಓಕೆ
ಸೊ ಇವು ಡಿವೈಡ್ ಆಗಿ ನ್ಯೂ ಫ್ಯಾಮಿಲಿ ಆಗಿ ಬಂದಿರೋಂಥ BCO.
Okay.
So ಈಗ ನನಗೆ ಕೆಲವ್ರಿಗೆ 8 ಫ್ರೇಮಲ್ಲಿ ಬೇಕು ಅಂದರೆ 8 ಫ್ರೇಮಿಗೆ ಇದು ಮಾಡ್ಕೊಡ್ತೀನಿ. 6 ಫ್ರೇಮ್ ಕೇಳ್ತಾರೆ, ISI 6 frame boxes.
ಹಾಂ
ಸೊ ಆ ಬಾಕ್ಸಸ್ಸಿಗೆ ಬೇಕು ಅಂದರೆ ಆ ಬಾಕ್ಸಸ್ಸಿಗೆ ರೆಡಿ ಮಾಡ್ಕೊಡ್ತೀನಿ.
ಸರ್, 6 ಫ್ರೇಮು ಮತ್ತು 8 ಫ್ರೇಮು ಡಿಫ್ರೆನ್ಸು?
ಸೊ ಡಿಫ್ರೆನ್ಸ್ ಏನಿಲ್ಲ ಅಂತಂದರೆ ಅದು ಸೈಜಲ್ಲಿ ಚಿಕ್ಕದಿರುತ್ತೆ
ಓಕೆ
ಇದರಲ್ಲಿ. ಆ್ಯಂಡ್ ಫ್ರೇಮು ನಿಮಗೆ ನೋಡ್ಬೋದು, ಬನ್ನಿ ಇಲ್ಲಿ.
ಓಕೆ.
ಇದು ಹೋಗಿರೋ ಬಾಕ್ಸು ಇಲ್ಲಿ ಇದೆಯಲ್ಲ, ಇದು 8 ಫ್ರೇಮ್ ಬಾಕ್ಸು.
ಹಾಂ, ಇದು ಇದು 8 ಫ್ರೇಮ್ಸ್ ಇರುತ್ತೆ ಇದು.
ಇದು ನೋಡಿ, ಇದು 6, ಇದು ಇದೆಯಲ್ಲ, ಇದು ಹೋಗಿದೆ ನೋಡಿ.
ಓಕೆ.
ಸೈಜ್ ಡಿಫ್ರೆನ್ಸ್ ನಿಮಗೆ ತೋರಿಸ್ತೀನಿ. ಇದು ಕೇರಳ ಮಾದರಿ ಅಂತ ಕೇಳ್ತೀವಿ, ಇದು ISI.
ಹಾಂ, ಇದು ತೋರಿಸು.
ಇದು ISI ಮಾದರಿ ಫ್ರೇಮು, ಇದು ಕೇರಳ ಮಾದರಿ ಫ್ರೇಮು.
ಓಕೆ ಓಕೆ. ಇಂಥದ್ದು 8 ಫ್ರೇಮ್ಸ್ ಇರುತ್ತೆ.
8 ಫ್ರೇಮ್ ಬಾಕ್ಸ್ ಬೇಕು ಅಂದವ್ರಿಗೆ 8 ಫ್ರೇಮ್ ಬಾಕ್ಸ್, ಈ ಥರ ಬಾಕ್ಸ್ ಬೇಕು ಅಂದವ್ರಿಗೆ ಈ ಥರ ಬಾಕ್ಸ್ ಮಾಡ್ಕೊಡ್ತೀವಿ.
ಓಕೆ
ಸೊ ಬೇಡ ನಮಗೆ 6 ಫ್ರೇಮ್ ಬಾಕ್ಸ್ ಬೇಕು ಅಂದರೆ 6 ಫ್ರೇಮ್ ಬಾಕ್ಸ್ ಮಾಡ್ಕೊಡ್ತೀನಿ
ಓಕೆ ಸರ್, ಒಂದು ಬಾಕ್ಸಲ್ಲಿ ಎಷ್ಟು ಫ್ರೇಮ್ಸ್ ಇರುತ್ತೆ ಅದು?
ಸರ್. ಒಂದು ಬಾಕ್ಸಲ್ಲಿ ಟೋಟಲ್ 8 ಫ್ರೇಮ್ ಇರುತ್ತೆ, ನಾವು 3ರಿಂದ 4 ಫ್ರೇಮ್ ಮಾಡ್ಕೊಡ್ತೀನಿ.
ಓಕೆ.
ಒಂದೊಂದು ಕಂಪ್ಲೀಟ್ ಒಂದು ಕುಟುಂಬ, ಒಳ್ಳೆ ಚೆನ್ನಾಗಿರೋ ಸದೃಢ ಕುಟುಂಬ, ರಾಣಿ ಕಣದ ಜೊತೆ ಬಾಕ್ಸ್ಗಳು, ಫೈಬರ್ ಫ್ರೇಮ್ ಬಾಕ್ಸ್ಗಳು ಇವೆಲ್ಲ.
ಹಾಂ,
ಸೊ ವುಡನ್ ಅಲ್ಲ ಇದು, ಇವೆಲ್ಲ ವುಡನ್ನು, ಅದು ಬಂದು ಫೈಬರು.
ಇದು ಒಂದು ವರ್ಷದಿಂದ. ಹಾಂ,
ಇದೆಲ್ಲ ಫೈಬರ್ ಬಾಕ್ಸಸ್ ಇವೆಲ್ಲ,
ಓಕೆ. ಓ, ಫೈಬರ್ ಇದೆ ಇದು.
ಇದೆಲ್ಲ ಫೈಬರು.
ಓಕೆ, ಬಾಳಿಕೆ ಯಾವುದು ಬರುತ್ತೆ?
ಬಾಳ್ಕೆನೂ ಚೆನ್ನಾಗಿದೆ, ಬಟ್ ಇದು ಬೇಸ್, ಇದು ನಾನು ಈ ಸತಿ ಫಸ್ಟ್ ಟೈಮ್ ಹಾಕಿದ್ದೀನಿ ಇದನ್ನ ಫೈಬರ್ ಬಾಕ್ಸು.
ಹಾಂ,
ಸೊ ಇದ್ರ ರಿಸಲ್ಟ್ ನೋಡಿ ನೆಕ್ಸ್ಟ್ ಕಸ್ಟಮರ್ಗೆ ಇದು ಮಾಡೋಣ ಅಂತ.
ಓಕೆ. ಪ್ಲಸ್ ಈಗ ಬಾಕ್ಸಸ್ಸಲ್ಲಿ ವುಡ್ ಬಿಟ್ಟು ಈಗ ಈ ಕಾಂಕ್ರೀಟ್ ಬಾಕ್ಸಸ್ ಏನೋ ಮಾಡ್ತಾ ಇದ್ದಾರಂತಲ್ಲ.
ಸರ್ ಕಾಂಕ್ರೀಟು ಮಣ್ಣಲ್ಲಿ ಮಾಡ್ತಾ ಇದ್ದಾರೆ, ಬೊಂಬಲ್ಲಿ ಬಾಂಬ್ ಇದು ಬಿದ್ರಲ್ಲಿ ಮಾಡ್ತಾ ಇದ್ದಾರೆ.
ಹಾಂ. ಓಕೆ.
ಸೊ ಪ್ರಾಯಗಳು ಒಬ್ರಲ್ಲ ಒಂದಲ್ಲ ಒಂದು ತರ ಮಾಡ್ತಾನೆ ಇರ್ತಾರೆ ಯಾವುದೇ ಜೇನು ಕೃಷಿಕರಾದ್ರೂ.
ಓಕೆ.
ಸೊ ಎಷ್ಟು ಕಾಸ್ಟ್ ಕಡಿಮೆ ಆಗುತ್ತೆ ಅನ್ನೋದನ್ನ ನೋಡ್ಬೇಕಲ್ಲ. ಸೊ ಅಂಡ್ ಕಾಸ್ಟು ಮತ್ತೆ ಹುಳಗಳು ಉಳ್ಕೊಳೋದಕ್ಕೆ ಅದಕ್ಕೆ ಯಾವ ಥರ ಏನು ಎತ್ತ ಅದೆಲ್ಲ ನೋಡ್ಬೇಕಲ್ಲ.
ಕಾಸ್ಟು ಪ್ಲಸ್ ಇದು ವುಡನ್. ಹೌದು. ಪ್ಲಸ್ ಇದು ವುಡ್ಡು ಹಾಳಾಗೋಗುತ್ತಲ್ಲ ಈ ಮಳೆ ನೀರು ಬೀಳ್ತಾ ಇದ್ರೆ.
ವುಡ್ಡು ಇದು ಅದೊಂದು ತಲೆನೋವು, ವುಡ್ಡಿಂದ ಅದೊಂದು ಪ್ರಾಬ್ಲಮ್ ಇದೆ.
ಹಾಂ.
ಯಾಕಂದ್ರೆ ಅಟ್ಲೀಸ್ಟ್ ಈ ಹತ್ರ ಈ ತರ ಬಾಕ್ಸ್ಗಳಾದ್ರೆ ಹೇಳೋದು, ಯಾಕಂದ್ರೆ ಇದು ಇನ್ನೂ ಒಂದು ವರ್ಷ ಆಗಿದೆಯಂತೆ ಬಂದು.
ಓಕೆ.
ಬಟ್ ಈ ಬಾಕ್ಸಸ್ಗಳು ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಇದಕ್ಕೆ ಇನ್ನೊಂದು ಕ್ಲೀನಿಂಗ್ದು ಇದು ತೊಂದರೆ ಇರಲ್ಲ. ಮಳೆಗಾಲದಲ್ಲಿ ಇವು ತುಂಬಾ ಸೆಕ್ಯೂರ್ ಇವು.
ಓಕೆ.
ಮಳೆಗಾಲದಲ್ಲಿ ಯಥೇಚ್ಛ ಮಳೆ ಬಿದ್ದಾಗ ಇವು ತುಂಬಾ ಚೆನ್ನಾಗಿರುತ್ತೆ, ಬೆಂಡ್ ಆಗಲ್ಲ ಇವು.
ಹ್ಞೂ.
ಸೊ ಹೀಟ್ ಪರ್ಪಸ್ ಬಂದಾಗ ಮಾತ್ರ ಸ್ವಲ್ಪ ನಾವು ಯೋಚನೆ ಮಾಡಿ ಬಾಕ್ಸ್ ಇನ್ಸ್ಟಾಲ್ ಮಾಡಬೇಕು. ಅಂತಂದ್ರೆ ನೆರಳಿರುವಂಥ ಕಡೆ ಮಾಡ್ಬೇಕಾಗತ್ತೆ ಇದು.
ಓಕೆ.
ಇಲ್ಲಾಂದ್ರೆ ತುಂಬಾ ಅಷ್ಟೇ ಎಷ್ಟು ತಂಪು ಇರುತ್ತೋ ಅಷ್ಟೇ ಬಿಸಿನೂ ಆಗುತ್ತಿದು.
ಓಕೆ. ಹೀಟು ಜಾಸ್ತಿ ಆದಾಗ.
ಒಂದ್ಸತಿ ಹೀಟು ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ ಫೈಬರ್ ಕಂಟೆಂಟ್ ಆಗಿರೋದ್ರಿಂದ.
ಹೌದು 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 ಹೌದು. ಫೈಬರ್ ಕಂಟೆಂಟ್ ಆಗಿರೋದ್ರಿಂದ ತುಂಬ ಹೀಟ್ ಆದರೆ ಅದು ಮೆಲ್ಟ್ ಆಗುತ್ತೆ, ಹುಳುಗಳು ಹೊರ್ಟೋಗುತ್ತೆ.
ಮೆಲ್ಟ್ ಆಗುತ್ತೆ. ಯಾಕಂದ್ರೆ ಆಟೋಮೆಟಿಕ್ ಆಗಿ ಅದು ಇದು ಆಗೇ ಆಗುತ್ತೆ, ಮೆಲ್ಟ್ ಆಗೇ ಆಗುತ್ತೆ ಏರಿ.
ಓಕೆ, ಸರಿ ಸರ್.
ಕೊಡ್ತೀವಿ. ಬನ್ನಿ ನೀವು ನೋಡ್ಬೋದು, ಇದು 2 ಫ್ರೇಮ್ ಇರೋದು, ಇದು ರೆಡಿ ಆಗ್ತಾ ಇದೆ ಈಗ ಎಲ್ಲ ಕಂಪ್ಲೀಟ್.
ಇದು ಟ್ರಾನ್ಸ್ಪೋರ್ಟ್ಗೆ ರೆಡಿ ಮಾಡೋದು, ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಹೋಗಿ ಇದು ಮಾಡೋದು.
ಇದು ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತೀನಿ ಇದನ್ನು. ಹೌದೌದು. ಈಗ ಮುಂಚೆ ಒಬ್ರು 3 ಜನ ಕಸ್ಟಮರು ತಗೊಂಡೋಗಿರ್ಲಿಲ್ಲ ಆ ಬಾಕ್ಸಲ್ಲಿ ಇರೋಂಥವು.
ಓಕೆ.
ಕೆಲವರು ಯೂಸ್ಡ್ ಬಾಕ್ಸ್ ಕೇಳ್ತಾರೆ, ಅಂಥವ್ರು ಯೂಸ್ಡ್ ಬಾಕ್ಸ್ ಇರೋರು ಯೂಸ್ಡ್ ಬಾಕ್ಸ್ ಕೊಡ್ತೀನಿ.
ಹಾಂ.
ನ್ಯೂ ಬಾಕ್ಸ್ ಬೇಕು ಅಂತಂದ್ರೆ ನ್ಯೂ ಬಾಕ್ಸ್ ತರಿಸಿ ಅದರಲ್ಲಿ ಇದು ಮಾಡ್ಕೊಡ್ತೀನಿ.
ಓಕೆ. ಅಂದರೆ some time difference, some time ಏನಾಗುತ್ತೆ ಅಂತ ಹೇಳಿದ್ರೆ ಯೂಸ್ಡ್ ಬಾಕ್ಸ್ ಆದರೆ ಇನ್ ಕೇಸು ಜೇನು ಹೊರ್ಟೋಗಿದ್ರು ಮತ್ತೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತನಾ?
ಸರ್ ಅದು ಏನು ಅಂದರೆ ವ್ಯಾಕ್ಸ್ ಕೋಟಿಂಗ್ ಇರುತ್ತೆ.
ಓಕೆ.
ಸೊ ನ್ಯೂ ಬಾಕ್ಸಲ್ಲಿ ನನಗೆ ಗೊತ್ತಿರೋ ಡಿಫ್ರೆನ್ಸ್ ಹೇಳ್ತೀನಿ. ಈ ನ್ಯೂ ಬಾಕ್ಸಲ್ಲಿ ಏನು ಬಂತು ಅಂತಂತಂದ್ರೆ ಯಾವುದೇ ವ್ಯಾಕ್ಸ್ದು ಲೇವಾಶೇಷ ಸ್ವಲ್ಪನೂ ಏನು ಇರಲ್ಲ.
ಓಕೆ.
ಸೊ ಈ ಜೇನುಳಕ್ಕೆ ಬೇಕಾಗೋದು ಈ ಮೇಣ ಸ್ಮೆಲ್ಗೆ ತುಂಬ ಅಟ್ರಾಕ್ಟ್ ಆಗಿ ಅದರಲ್ಲಿ ಇರೋದು ಜಾಸ್ತಿ. ಸೊ ನನ್ನ ಹತ್ರ ನ್ಯೂ ಬಾಕ್ಸ್ಗಳಿಗಿನ್ನ ಈ ಯೂಸ್ಡ್ ಮಾಡಿದ್ದೀನಲ್ಲ ಈ ಥರ ಬಾಕ್ಸ್ಗಳಲ್ಲೇನೆ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಇದರಲ್ಲೇ ಚೆನ್ನಾಗಿ ನನಗೆ ಇದು ಬಂದಿದೆ.
ಓಕೆ. ಹಾಂ. ಹಾಂ. ಬರುತ್ತೆ. ಓಕೆ. ಸರ್, ಒಂದು ಬಾಕ್ಸ್ ಇವಾಗ ಯಾರೋ ಹೊಸಬರು ತೊಗೊಂಡು ಹೋಗೋಕೆ ಬಂದಾಗ ಒಂದು ಬಾಕ್ಸ್ ಜೊತೆಗೆ ನೀವೇನೇನು ಕೊಡ್ತೀರಾ?
ಸರ್ ಕಂಪ್ಲೀಟ್ ಸೆಟ್ ಕೊಡ್ತೀನಿ ನಾನು.
ಓಕೆ.
3 ವೆರೈಟಿ ಇದೆ.
ಹಾಂ.
ಒಂದು ಬಂದು ಸ್ಟ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅಲ್ಲಿ ಕಾಣಿಸುತ್ತೆ ನೋಡಿ, ಅದು ಚಿಕ್ಕ ಸ್ಟ್ಯಾಂಡ್ ಅದು.
ಓಕೆ, ಅದು ಇದು ಬೇಸ್ ಇದರಲ್ಲಿರೋದು.
ಹಾಂ, ಅದು ಬೇಸ್ ಇದೆಯಲ್ಲ, ಆ ಬೇಸಲ್ಲಿರೋ ಸ್ಟ್ಯಾಂಡ್ ಇದೆಯಲ್ಲ, ಆ ಸ್ಟ್ಯಾಂಡು ಮತ್ತು 8 ಫ್ರೇಮ್ ಬಾಕ್ಸ್ ಬಂದು 4000 ರುಪೀಸ್ ಕಂಪ್ಲೀಟ್ ಸೆಟ್ ಬರುತ್ತೆ.
ಹಾಂ. ಓಕೆ.
ಇನ್ನೊಂದು ಬಂದು ಈ ಕಡೆ ಒಂದು ಸ್ಟ್ಯಾಂಡ್ ಇದೆ ನೋಡಿ, ಇಲ್ಲಿ ಈ ಕಡೆ ಸ್ಟ್ಯಾಂಡ್ ಇದೆ ನೋಡಿ, ಈ ತರ ಇದು 3 ಅಡಿ ಹೈಟ್ ಬರುತ್ತೆ.
ಹಾಂ. ಇದು ಹೈಟ್ ಬರುತ್ತೆ ವಿತ್ತು.
ಇದು ಹೈಟ್ ಬರುತ್ತೆ ಇದು ವಿತ್ ಇದೆಲ್ಲ ಈ ಸೆಟ್ ಇದು.
ಓಕೆ.
ಮತ್ತೆ ಆ ತರ ಬಾಕ್ಸ್ ಇದು ನೋಡಿ, ಈ ಬಾಕ್ಸ್ ಇದೆಲ್ಲ ಈ ತರ ಬಾಕ್ಸು.
ಹಾಂ.
ಮತ್ತೆ ಆ ಸಣ್ಣದಾಯ್ತು ಅಂದ್ರೆ 4000 with super chamber complete 16 frames ಇರುತ್ತೆ.
ಹಾಂ. ಓಕೆ. ಅಂದರೆ ಅದ್ರ ಜೊತೆಗೆ ಜೇನುಹುಳುಗಳು ಇರುತ್ತೆ.
8 ಫ್ರೇಮ್ಸು ಬ್ರೂಡ್ ಚೇಂಬರು, 8 ಜೇನುಹುಳುಗಳು ಇರುತ್ತೆ. 3 ರಿಂದ 4 ಫ್ರೇಮು ಹುಳುಗಳು ಇರುತ್ತೆ.
ಜೇನುಹುಳುಗಳು ಕೊಡ್ತೀರಾ. ಓಕೆ.
ಸೊ ನಾನು ನ್ಯೂ ಬಾಕ್ಸ್ ಬೇಕು ಅಂದರೆ ಇದು ಡಿಪೆಂಡ್ ಅಪಾನ್ ಬಾಕ್ಸ್ ಮೇಲೆ ಹೋಗುತ್ತೆ.
ಹಾಂ.
ಪ್ಲಸ್ ನೀವು ಟ್ರೈನಿಂಗು ಕೊಡ್ತೀರಾ ಸರ್?
ಹೌದು ಸರ್, ಟ್ರೈನಿಂಗು ಕೊಡ್ತೀನಿ. ಇವಾಗ ನನ್ನ ಹತ್ರ ಯಾರು ಪೆಟ್ಟಿಗೆ ತೊಗೊಂತಾರೋ ಅವ್ರನ್ನ ಒಂದು ಬೆಳಗ್ಗೆ, ಇವಾಗ ನೈಟು ಶಿಫ್ಟಿಂಗ್ ಇರುತ್ತೆ ಅನ್ನೋದಾದರೆ, ಸೊ ನಾನು ಬೆಳಗ್ಗೆನೇ ಅವ್ರನ್ನ ಬರೋಕೆ ಹೇಳ್ತೀನಿ.
ಹ್ಞೂ. ಓಕೆ.
ಸೊ ಅದೇ ಆ ಟೈಮ್ಗೆ ಯಾರ್ಯಾರು ತೊಗೊಂಡಿರ್ತಾರೋ, ಸೊ ಒಂದು 5-6 ಜನ ಆಗ್ತಿದ್ದಂಗೆ ಅಟ್ ಎ ಟೈಮು ಬೆಳಗ್ಗೆಯಿಂದನೇ ಅವ್ರ ಕೈಲೇ ಗೂಡು ತೆಗ್ಸೋದು ಯಾವ ಥರ, ಕ್ಲೀನ್ ಮಾಡೋದು ಯಾವ ಥರ, ಯಾವ ಥರ ನೋಡ್ಕೋಬೇಕು,
ಹ್ಞೂ ಹ್ಞೂ. ಅಂದರೆ ಬೇಸಿಕ್ ನೀಡ್ಸ್ ಏನು ಬೇಕಾಗಿರುತ್ತೆ.
ಬೇಸಿಕ್ಕಾಗಿ ಏನೇನು ಬೇಕು ಅವರು ಸ್ಟಾರ್ಟಿಂಗ್ ಇನಿಷಿಯಲಾಗಿ ಏನು ಕಲಿಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಆ್ಯಂಡ್ ನಂದು ವಾಟ್ಸಪ್ ಗ್ರೂಪ್ ಇದೆ, ಫಿಶನ್ ಹನಿ ಬಿ ಫಾರ್ಮರ್ಸ್ ಡೇ ಅಂತ ಹೇಳ್ಬಿಟ್ಟು.
ಓಕೆ. ಹಾಂ. ಓಕೆ.
ಸೊ ಅಲ್ಲಿ ಜೇನು ಕೃಷಿಗೆ ಸಂಬಂಧಪಟ್ಟಿದ್ದು ಮಾತ್ರನೇ ಇರುತ್ತೆ. ಸೊ ಎವ್ರಿ ಡೇ ಅಲ್ಲಿ ಯಾರು ಬೇಕಾದ್ರೂ ತಮ್ಮ ಗೂಡಿಗೆ ಸಂಬಂಧಪಟ್ಟಂಗೆ ಪೋಸ್ಟ್ಗಳು ಮಾಡ್ತಾ ಇರ್ಬೋದು. ಸೊ ಇದಕ್ಕೆ ನನ್ನ ಜೊತೆ ಇನ್ನೂ 4 ಜನ ಎಕ್ಸ್ಪರ್ಟ್ಗಳಿದ್ದಾರೆ, ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋರು.
ಓಕೆ.
ಸೊ ಇಮಿಡಿಯೇಟಾಗಿ ಅವ್ರ ಜೊತೆನೇ ಲರ್ನ್ ಮಾಡ್ತಾನೆ ಇರ್ಬೋದು, ಕಲಿತಾನೆ ಇರ್ಬೋದು. ಪ್ಲಸ್ ಏನೇ ಪ್ರಾಬ್ಲಮ್ ಅಂತ ಅಂದ್ರೂ ಅಲ್ಲೇ ಇಮಿಡಿಯೇಟಾಗಿ ಸಾಲ್ವ್ ಆಗ್ತಾ ಇರುತ್ತೆ.
ಸಾಲ್ವ್ ಮಾಡು.
ಬ್ಯಾಕಪ್ ಇದು ಸಪೋರ್ಟಿಂಗ್ ಬ್ಯಾಕಪ್ ಚೆನ್ನಾಗಿದೆ
ಓಕೆ ಸರ್, ನೀವು ಎಷ್ಟು ವರ್ಷ ಆಯಿತು ನೀವು ಇದನ್ನು ಹನಿ ಬಿ ಸ್ಟಾರ್ಟ್ ಮಾಡಿ?
ಸರ್. ಹನಿ ಬಿ ನಾನು ಇನಿಷಿಯಲ್ ಆಗಿ ಎಲ್ಲರಂಗೆ ಸ್ವಲ್ಪ ಬಾಕ್ಸಿಂದ ಸ್ಟಾರ್ಟ್ ಮಾಡಿದ್ದು, ಬಟ್ ಪ್ರೊಫೆಷನಲ್ ಆಗಿ ಆದಾಯ ಇದು ವೃತ್ತಿ ಥರ ಮಾಡ್ಕೊಂಡಿರೋದು ಒಂದು ವರ್ಷದಿಂದ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು.
ಹ್ಞೂ. 2 ವರ್ಷದಿಂದ.
ಒಂದು ವರ್ಷ ನಾವು ಟ್ರೈನಿಂಗ್ ಪೀರಿಯಡ್ ಅಂತ ಮಾಡ್ಕೊಂಡಿರೋದು ನಾನು.
ಓಕೆ.
ಅಂದರೆ ನಾನು ಆವಾಗ ಆ ತುಪ್ಪ ತೆಗೆದು ಕೇವಲ 36, ಒಂದು ವರ್ಷದಲ್ಲಿ ನಾನು ತೆಗೆದಿದ್ದು 36 kg first, ಸೆಕೆಂಡ್ ಇಲ್ಲಿ ಬಂದು 146 kg.
ಹ್ಞೂ.
ಈ ಸತಿ 70 ಪೆಟ್ಟಿಗೆ ರೆಡಿ ಆಗ್ತಾ ಇದೆ ಹನಿಗೆ, 70 ಬಾಕ್ಸು
ಓಕೆ. ಇದನ್ನು ಓಕೆ, ಎಲ್ಲಿ ಸೇಲ್ ಮಾಡ್ತಾ ಇದ್ದೀರಾ ಸರ್?
ಸರ್. ಇಲ್ಲೇ ಸೇಲ್ ಆಗುತ್ತೆ ಸರ್ ನಂದು ಆಲ್ಮೋಸ್ಟು.
ಓಕೆ.
ಯಾಕಂದರೆ ಯೂಟ್ಯೂಬಲ್ಲೆಲ್ಲ ವಿಡಿಯೋ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಓವರ್ ಬಳ್ಳಾರಿ ಎಲ್ಲ ಕಡೆಯಿಂದನೂ ಹನಿಗಳು ತೊಗೊತಾರೆ, ಮೈಸೂರು.
ಹ್ಞೂ.
ಸೊ ಒಂದ್ಸತಿ ಇಲ್ಲಿ ಸ್ಟಾರ್ಟ್ ಆಯಿತು ಅಂತಂದರೆ, ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಯಿತು ಅಂದರೆ ಇಲ್ಲಿ ಒಂದು 3-4 ಜನ ಗೊತ್ತಾಯ್ತು ಅಂದರೆ ಅವರೇ ಬಂದು ತಗೊಂಡು ಹೋಗ್ತಾರೆ, ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ.
ಓಕೆ.
ಆಮೇಲೆ ಕೆಲವು ಅಂಗಡಿಗಳಿದ್ದಾವೆ.
ಹ್ಞೂ.
ಸೊ ಈ ಸತಿ ಸ್ವಲ್ಪ ಜಾಸ್ತಿ ಹೀಲ್ಡ್ ಸಿಗ್ತಾ ಇದೆ. ಸೊ ಈ ಸತಿ ಸ್ವಲ್ಪ ಫ್ಲಿಪ್ಕಾರ್ಟು, ಅಮೆಝಾನು.
ಏನು ಪ್ರೈಸ್ ಮಾಡ್ತಾ ಇದ್ದೀರಾ sir per KG?
Sir ನಾನು ಇಲ್ಲೇ 700 ರೂಪಾಯಿ ಮಾರ್ತಾ ಇದ್ದೀನಿ ಪರ್ KG.
700 rupees ಮಾಡ್ತಾ ಇದ್ದೀರಾ. ಓಕೆ.
ಈಗ ಫಸಾ ಲೈಸೆನ್ಸ್ಗೂ ಅಪ್ಲೈ ಮಾಡಿದ್ವಿ.
ಹಾಂ
ಆಮೇಲೆ ನೆಕ್ಸ್ಟು ಪ್ರೋಸೆಸ್ ಆಗ್ತಾ ಇದೆ ನಮ್ಮದು. ಇಲ್ಲೇ ನಮ್ಮದು ಹಿರೇಹಳ್ಳಿಲಿ KVKಲೇ ಈಗ ಲ್ಯಾಬ್ ರೆಡಿಯಾಗಿದೆ.
ಹಾಂ.
ಈ ವರ್ಷದಿಂದ ಅಲ್ಲಿ ಅದೇ ಅಂದರೆ ಮಿನಿಮಮ್ 100 ಕಿಲೋ ಮೇಲೆ ಹೇಳಿದ್ದಾರೆ.
ಓಕೆ. ಹ್ಞೂ.
ಸೊ ನಮ್ಮದು ಜಾಸ್ತಿನೇ ಬರುತ್ತೆ. ಸೊ ಅದನ್ನು ಪ್ರೋಸೆಸ್ ಮಾಡಿ ಬಾಟ್ಲೆಲ್ಲ ನಂದು ಆಲ್ರೆಡಿ ಲೋಗೋ ಬಾಟ್ಲಸ್ ಎಲ್ಲ ಇದೆ.
ಅಂದರೆ ನಿಮ್ಮದೇ ಓನ್ ಟ್ರೇಡ್ ಮಾರ್ಕ್ ಮಾಡಬೇಕು ಅಂತ.
ಎಸ್, ಇದೆ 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 ಆಲ್ರೆಡಿ.
ಓಕೆ
ಸೊ ಅಲ್ಲಿ ಅವ್ರದ್ದೊಂದು ಸರ್ಟಿಫಿಕೇಟ್ ಸಿಗುತ್ತೆ ನಮಗೆ ಈ ಪ್ರೋಸೆಸ್ ಆದಮೇಲೆ.
ಸರ್, ಪ್ರೋಸೆಸ್ ಆದರೆ ಸರ್ ಡಿಫ್ರೆನ್ಸ್ ಏನು ಪ್ರೋಸೆಸ್ಸು ನಾನ್ ಪ್ರೋಸೆಸ್ಗೆ ಅಂತ ಹೇಳಿದ್ರೆ?
ಸರ್ ರಾ ಹನಿಗೂ ಮತ್ತು ಇದಕ್ಕೂ ಪ್ರೋಸೆಸ್ ಏನು ಅಂದರೆ, ಹನಿ ಏನು ಬಂದಿರುತ್ತೆ ನಾವು ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಲ್ಲ ರಾ, ಅದೇ ಪ್ರೋಸೆಸ್ಸಲ್ಲೇ ಇರುತ್ತೆ. ಇದು ಪ್ರೋಸೆಸ್ಡ್ ಹನಿ ಏನಾಗುತ್ತೆ ಅಂತಂದರೆ ಅದರಲ್ಲಿರೋ ಮಾಯಿಶ್ಚರ್ ತೆಗೆಯುತ್ತೆ.
ಓಕೆ.
ಅಂದರೆ ಅದರಲ್ಲಿರೋ ತೇವಾಂಶನ ಮಿಷಿನರಿ ಮುಖಾಂತರ ತೆಗೆದಾಗ ಅದ್ರ ಬಾಳಿಕೆ ಇನ್ನೂ ಜಾಸ್ತಿ ಇರುತ್ತೆ,
ಅಂದರೆ ಒಂದು ತುಂಬ ದಿನ ಉಳ್ಕಾಗತ್ತೆ, ಕೆಡದಿರಂಗಿರುತ್ತೆ ಅನ್ನೋ ಒಂದು ಇದರಲ್ಲಿ.
ತುಂಬ ದಿನ ನಾವು ಇಡ್ಬೋದು. ಸೊ ಇದು ಇಡ್ಬೋದು, ಬಟ್ ಏನು ಅಂದರೆ ಪ್ರೋಸೆಸ್ಡ್ ಹನಿ ಬೇರೆ, ಸೊ raw honey ಬೇರೆ. ಕೆಲವು ಸತಿ raw honey ಏನಾಗುತ್ತೆ ಅಂದರೆ ಹುಳಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ.
ಸ್ವಲ್ಪ ಸ್ವಲ್ಪ ವೆದರಿಂದನೋ ಅಥವಾ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಸೇರ್ಬಿಡ್ತು ಅಂದ್ರು ಅದು ಹುಳಿ ಆಗೋ ಚಾನ್ಸಸ್ ಇರುತ್ತೆ ಜೇನುತುಪ್ಪ.
ಹಾಂ. ಓಕೆ. ಒಂದು ಪೆಟ್ಟಿಗೆಯಿಂದ ಎಷ್ಟು ಜೇನುತುಪ್ಪ ಬರುತ್ತೆ ಸರ್ ಒಂದು ವರ್ಷಕ್ಕೆ?
ಸರ್ ಮೊದಲನೇ ವರ್ಷದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಕರೆಕ್ಟಾಗಿ ಒಂದು ಪೆಟ್ಟಿಗೆ ಸೆಟ್ ಆಯಿತು ಅಂತಂದರೆ ನನಗೆ ಬಂದಿರೋದು 15 kg ಸಿಗುತ್ತೆ ಸರ್ ನಿಮಗೆ.
ಹಾಂ, ಒಂದು ಪೆಟ್ಟಿಗೆಯಿಂದ 15 kg.
ಒಂದು ಫ್ರೇಮಲ್ಲಿ ನಿಮಗೆ 250ರಿಂದ 300 ಗ್ರಾಮ್ ನಿಮಗೆ ಹನಿ ಸಿಗುತ್ತೆ.
ಹಾಂ, ಓಕೆ.
ಈ ನಾವು ಸೂಪರ್ ಚೇಂಬರ್ ಅಂತ ಏನು ಕರಿತೀವಿ, ಈಗ ಕಟ್ತಾ ಇದೆ, ಇದನ್ನು ಒಂದ್ಸತಿ ವಿಡಿಯೋ ತಗೊಬನ್ನಿ.
ಹ್ಞೂ, ಓಕೆ.
ಇದು ನೋಡಿ, ಇದು ಸೂಪರ್ ಚೇಂಬರ್ ಫಿಲ್ ಆಗ್ತಾ ಇದೆ ಈಗ ನಂದು.
ಓ, ಇದು ಸೂಪರ್ ಚೇಂಬರು.
ಇದು ಸೂಪರ್ ಚೇಂಬರ್ ಫಿಲ್ ಆಗ್ತಾ ಇರೋಂಥದ್ದು.
ಓಕೆ.
ಈಗೆಲ್ಲ ಇದು ನೋಡಿ, ಇದೆಲ್ಲ ವ್ಯಾಕ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಕಟ್ಟೋದಕ್ಕೆ.
ಹಾಂ,
ಎಲ್ಲ ಜಾಯಿಂಟ್ ಆಗಿದೆ, ಒಂದು ನಿಮಿಷ ತೋರಿಸ್ತೀನಿ ತಮ್ಗೆ, ಹಾಗೆ ಇರಿ.
ಓಕೆ
ಈಗ ನೋಡಿ, ಇದೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಇದೀಗ.
ಓಕೆ. ಈಗ ಸ್ಟಾರ್ಟ್ ಮಾಡ್ತಾ ಇದೆ.
ಇದಕ್ಕೆ ನಾನು ಇದನ್ನು ಕೊಡ್ತೀನಿ, ಏನು ಮೇಣದ ಹಾಳೆ ಅಂತ ಬರುತ್ತೆ.
ಓಕೆ.
ಇನ್ನೊಂದು ಸ್ವಲ್ಪ ದಿವಸ ಕಳೆದ ತಕ್ಷಣ ಮೇಣದ ಹಾಳೆ ಕೊಡ್ತೀನಿ ಒಂದಷ್ಟೊತ್ತಕ್ಕೆ.
ಹಾಂ ಹಾಂ.
ಅಷ್ಟರಲ್ಲಿ ನಮಗೆ ನೆಕ್ಸ್ಟು ಇದರಲ್ಲಿ ಇದು ಸ್ಟಾರ್ಟ್ ಆಗಿದೆ. ನೀವು ಇದನ್ನು ತೊಗೊಳ್ಳಿ ನೋಡಿ, ಎಷ್ಟು ಕ್ಲೀನಾಗಿ ಫಿಲ್ ಆಗಿದೆ ನೋಡಿ.
ಇದು ಸಂಸಾರ ಕೋಣ ಇದೆ.
ಸಂಸಾರ ಕೋಣೆ, ಬ್ರೂಡ್ ಚೇಂಬರು
ಓಕೆ
ಇಲ್ಲ, ನಮಗೇನಿದೆ ರಾಣಿ ಯಾವ್ದು ಥರ ಅಂತ ಗೊತ್ತಾಗುತ್ತಾ?
ಸರ್. ರಾಣಿ ಗೊತ್ತಾಗುತ್ತೆ, ಬಟ್ ಇವಾಗ ತೆಗಿಯೋಕ್ಕಲ್ಲ, ಇನ್ನೊಂದು ಥರಲ್ಲಿ ತೋರಿಸ್ತೀನಿ ಬನ್ನಿ.
ಓಕೆ.
ಈ ಥರ ಫ್ರೇಮಲ್ಲಿ ಸರ್ ಇದು ತುಂಬ ಆದಮೇಲೆ ಕರೆಕ್ಟಾಗಿ ನಾವು ಸೆಂಟ್ರಿಗೆ ಒಂದು ಇದನ್ನು ಕೊಡೋದ್ರಿಂದ, ಮೇಣದ ಹಾಳೆ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ಕರೆಕ್ಟಾಗಿ ಆ ಸೈಜ್ ಎಷ್ಟಿದೆಯೋ ಅಷ್ಟಕ್ಕೆ ಬರುತ್ತೆ.
ಹ್ಞೂ, ಓಕೆ.
ಆ ಸೈಜಿಂದ ಒಂದು ಸಾರಿ ಇದನ್ನು ಹಾರ್ವೆಸ್ಟ್ ಮಾಡಿದ್ರೆ 200ರಿಂದ 300 ಗ್ರಾಮ್ ಜೇನುತುಪ್ಪ ಸಿಗುತ್ತೆ.
ಅಂತ ಹೇಳಿದ್ರೆ ನಿಮ್ಗೆ ಅದೇನೋ ಒಂದು.
ಈಗ
ಓಕೆ.
ಸೊ ಇದರಲ್ಲಿ
ನಿಮಗೆ
ಒಂದರಲ್ಲಿ
ಒಂದರಲ್ಲಿ
ಕಾರ್ಮಿಕ ಹುಳು ಯಾವುದು, ಇದೇ ಹುಳು ಯಾವುದು ಗೊತ್ತಾಗುತ್ತಾ?
ಸರ್ ಗೊತ್ತಾಗುತ್ತೆ. ಈಗ ನೋಡಿ ಸರ್, ಇದೆಲ್ಲ ಇದು ಹೇಳ್ತೀನಿ ಅಂತ ಹೇಳಿ ಕೇಳಿಲಿ,
ಇವಾಗ ಅಲ್ಲಿರೋಲ್ಲ ಕಾರ್ಮಿಕ ಹುಳ.
ಹ್ಞೂ
ಇವೆಲ್ಲ ವರ್ಕರ್ಸ್ ಬೀಸಿನೇ.
ಓಕೆ.
ಹಾಂ ಹಾಂ ಹಾಂ.
ಏನಪ್ಪ ಅಂತ ಅಂದ್ರೆ ಗಂಡು ಹುಳು ದಪ್ಪ ಇರುತ್ತೆ, ಕಪ್ಪಗಿರುತ್ತೆ.
ಹಾಂ.
ಹ್ಞೂ ಹ್ಞೂ ಹ್ಞೂ
ಅದು ಹೊಟ್ಟೆ ಭಾಗ ಇದೆಯಲ್ಲ,
ಹ್ಞೂ.
ಹ್ಞೂ ಹ್ಞೂ.
ಅದು ಕಪ್ಪಗಿರುತ್ತೆ.
Okay okay okay.
Likewise
ರಾಣಿ ಯಾವುದು, ವರ್ಕರ್ಸ್ ಯಾವುದು ಅಂತ ಎಲ್ಲ.
ರಾಣಿ ಇದರಲ್ಲಿ ಕೆಳಗಿರುತ್ತೆ ಅದು.
ಇದು ಹುಳಗಳ ಸಂಖ್ಯೆ ಜಾಸ್ತಿ ಇದೆ ಮೇಡಮ್, ಇವಾಗ ಡಿಸ್ಟರ್ಬ್ ಮಾಡೋದು ಬೇಡ
ಅದಕ್ಕೆ
ಓಕೆ, ಬೇಡ ಬೇಡ ಬೇಡ
ಇದು.
ಬೇಡ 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 ಬೇಡ.
ಬೇಡ, ಅದೇನಿಲ್ಲ.
ಇರಲಿ.
ಅಲ್ಲಿ ನೋಡ ಯಾರು ಬೇರೆ ಇದ್ರೆ. ಯಾಕೆ ನನಗೆ ಇದರಲ್ಲಿ ಜಸ್ಟ್ ಒಂದು ಆರ ಇದು ಯಾವುದು ವರ್ಕರ್ ಹುಳು ಯಾವುದು, ಆಮೇಲೆ ಈ ಹುಳು ಯಾವುದು, ಮೇಲೆಲ್ಲ ಯಾವುದು.
ತೋರಿಸ್ತೀನಿ ಬನ್ನಿ ಸರ್, ತೋರಿಸ್ತೀನಿ.
ನನ್ನೇನು ರೌಂಡ್ ಅಪ್ ಮಾಡ್ಕೊಂಡವ. ಓ, ಈಗಿನ್ನೂ ಇದು.
ರೆಡಿ ಆಗ್ತಾ ಇರೋ ಹುಳಗಳು ಸರ್ ಇದು.
ಹಾಂ,
ಇದು 3 ಫ್ರೇಮ್ ಆಗಿದೆ.
ಓಕೆ. ಎರಡು ಫ್ರೇಮ್ ಕಂಪ್ಲೀಟ್ ಆಗಿದೆ, ಮೂರನೇದಕ್ಕೆ ಕಟ್ತಾ ಇದೆ.
ಸ್ವಲ್ಪ ನಿಧಾನಕ್ಕೆ ತೆಗಿಬೇಕಲ್ಲ, ಡಿಸ್ಟರ್ಬ್ ಆಗದಂಗೆ.
ಅಡ್ಡೆ ಡಿಸ್ಟರ್ಬ್ ಮಾಡಬಾರ್ದು.
ಇದು ಕಟ್ಟೋ ಮೂಮೆಂಟ್ ಇದೆ.
ಎರಡು ಫಿಲಪ್ ಆಗಿದೆ, ಮೂರನೇ ಫಿಲಪ್ ಆಗಿದೆ.
ಚೆನ್ನಾಗಿ.
ಓಕೆ.
ಇದು ಆಕ್ಚುಲಿ ಕಟ್ಟಿತ್ತು ನಮ್ಮ ಹುಡುಗ ಒಬ್ಬ ಇದ್ದಾನೆ, ಕೆಳಗಡೆ ಬೀಳಿಸ್ಬಿಟ್ಟು ಹೊರಟೋಗ್ಬಿಡ್ತದು.
ಹ್ಞೂ, ಓಕೆ.
ಸೊ ನೋಡಿ, ಈ ಥರ ಕಟ್ಕೊಂತಾ ಬರುತ್ತೆ.
ಹಾಂ,
ಇದು ಏರಿ ರೆಡಿ ಆಗ್ತಿದ್ದಂಗೆ ರಾಣಿ ಏನು ಮಾಡುತ್ತೆ, ಅದರಲ್ಲಿ ಮೊಟ್ಟೆ ಇಡ್ತಾ ಬರುತ್ತೆ.
ಓಕೆ.
ಮೇಲ್ಭಾಗದಲ್ಲಿ ತುಪ್ಪನ ಸೀಸ್ ಮಾಡ್ತವೆ. ಮುಂದೆಗಡೆ ಇದೆಯಲ್ಲ ಭಾಗನ, ಮೇಲ್ಭಾಗನ
ಹ್ಞೂ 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 ಹ್ಞೂ
ಹ್ಞೂ,
ಹನಿನ ಸ್ಟಾಕ್ ಮಾಡ್ತಾ ಇದ್ರು, ಕೆಳಭಾಗದಲ್ಲಿ ಮೊಟ್ಟೆಗಳು ಇಡ್ತಾ ಬರುತ್ತೆ.
ಹ್ಞೂ ಹ್ಞೂ.
Okay okay okay.
ಇದು ಮನೆ, ಈಗ ಕಟ್ತಾ ಇರೋದು ಮನೆ, ಇದ್ರ ಮೇಲೆ ತುಪ್ಪ ಇದು ಮಾಡೋದು ಸ್ಟೋರೇಜು.
ಈಗ ಕಟ್ತಾ ಇರೋದು, ರೆಡಿ ಆಗ್ತಾ ಇರೋದು. ಹೌದು, ಇದ್ರಲ್ಲೂ ತುಪ್ಪ
ಓಕೆ,
ಸರ್ ಒಂದು ನಿಮಿಷ.
ಇರುತ್ತೆ.
ಇದು ರಾಣಿ ಹುಳ ಕಾಣ್ತದೆ ಸರ್ ಇದರಲ್ಲಿ.
ಬಟ್ ಇದ್ರಲ್ಲ ಸರ್ ರಾಣಿ ಹುಳನ ನಿಮಗೆ ನಿಮಿಷ ಇನ್ನೊಂದ್ರಲ್ಲಿ ತೋರಿಸ್ತೀನಿ ತಡೀರಿ
ಇಲ್ಲ ಇಲ್ಲ ಇಲ್ಲ.
ಅದು ಹಿಡ್ಕೊಳ್ಳೋದು ಒಂದು ಫೋಟೋ ತಗೋ
ಇದು ಎಷ್ಟು ದಿನ ಆಯ್ತು ಸರ್ ಈಗ ಇದು ಸ್ಟಾರ್ಟ್ ಆಗಿ?
ಆಮೇಲೆ.
ಸರ್. ಇದು ನಂದು 2 ಫ್ರೇಮ್ ಕೊಟ್ಟಿದ್ದು, ಇದು ಕರೆಕ್ಟಾಗಿ 6 ಫ್ರೇಮ್ ಆಗಿತ್ತು. ಬಟ್ ನಮ್ಮ ಹುಡುಗ ಬಂದು ಇದನ್ನ ಬೀಳಿಸ್ಬಿಟ್ಟು ಒಂದ್ 2 ಫ್ರೇಮ್ ಕಳೆದ್ಬಿಟ್ಟ.
ಅಂದರೆ ಇವಾಗ ಯಾರಾದರೂ ಬಾಕ್ಸ್ ಒಂದು ಜೇನು ಪೆಟ್ಟಿಗೆ ಆರ್ಡ್ರ್ ಮಾಡಿದ್ರೆ ನಿಮ್ಮ ಹತ್ರ ಎಷ್ಟು ದಿನ ಆಗ್ಬೋದು ನೀವು ಡೆಲಿವರಿ ಕೊಡೋದಕ್ಕೆ?
ಸರ್ ನಂದು ಒಂದು ವಾರದಿಂದ 20-21 ದಿವಸನೂ ಆಗಿದೆ ಸರ್.
ಹಾಂ,
ಇವಾಗ ಬೇಗ ಕೊಡ್ತೀನಿ, ಯಾಕಂದ್ರೆ ಡಿವೈಡ್ ಮಾಡಿ ಅದು ಬಾಕ್ಸಿಗೆ ಸೆಟ್ ಆಗಿದೆ. ಈಗ ರಾಣಿ ಕಣ ಕೊಟ್ಟಿರೋದ್ರಿಂದ ರಾಣಿ ಹುಳ ಉತ್ಪತ್ತಿ ಆಗಿದೆ.
ಓಕೆ,
ಈ ಟೈಮಲ್ಲಿ ಬಂತು ಅಂದ್ರೆ ಒಂದ್ ದಿವಸದಲ್ಲೇ ಕೊಡ್ತೀನಿ.
ಒಂದೇ ಎಲ್ಲ ಸಿಗುತ್ತೆ ಈಗ.
ಒಂದ್ ದಿವಸದಲ್ಲೇ ಕೊಡ್ತೀನಿ. ಇವಾಗ ನೆಕ್ಸ್ಟ್ ಈ ಸೀಸನಲ್ಲಿ ಬೇಕು ಅಂತಂದ್ರೆ ಒಂದು 7 to 10 days ಒಳಗಡೆ ಕೊಡ್ತೀನಿ, ಬುಕ್ ಮಾಡಿ
ಹ್ಞೂ, ಅಂದರೆ ಈಗ ಜಾನ್ವರಿಯಿಂದ ಒಂದು ಮಾರ್ಚ್ ತನಕ ಬೇಗ ಸಿಗತ್ತೆ, ಬೇಗ ಸಿಗತ್ತೆ.
ಬೇಗ ಸಿಗುತ್ತೆ. ಈಗ ಹನಿ ಸೀಸನ್ ಸ್ಟಾರ್ಟ್ ಆಗುತ್ತೆ ಸರ್ ನಮಗೆ.
ಓಕೆ.
ಈಗ ಚೈತ್ರ ಮಾಸ ಅಂದ್ರೆ ಹೂಗಳ ಕಾಲ ಜಾಸ್ತಿ ಆಗುತ್ತೆ.
ಹ್ಞೂ,
ಈಗ ನೋಡಿ, ಈಗೆಲ್ಲ ಅಡಿಕೆ ಎಲ್ಲ ನೆಕ್ಸ್ಟ್ ಇಂದ ಜಾನ್ವರಿ ಮೇಲೆ ಇದಾಗುತ್ತೆ, ಸಂಕ್ರಾಂತಿ ಕಳೀತಿದ್ದಂಗೆನೆ ಎಲ್ಲ ಹಣ್ಣಿಂದು ಇದ್ರೆಲ್ಲ ಆ ಟೈಮಲ್ಲಿ ಹೂವು ಚೆನ್ನಾಗಿ ಸಿಗೋದು ನಮಗೆ.
ಹೌದು.
ಸೊ ಆ ಟೈಮಲ್ಲಿ ಜೇನುಗಳು ಚೆನ್ನಾಗಿ ಶೇಖರಣೆ ಮಾಡ್ತವೆ.
ಓಕೆ.
ನಾವಿವಾಗ ಚೆನ್ನಾಗಿ ದುಡ್ಬೇಕಾದ್ರೆ ದುಡ್ಡು ಹೆಂಗ್ ಸಿಕ್ಕಿದಾಗ ಜೋಬಲ್ಲಿ ಇಟ್ಕೊಂಡು ಬ್ಯಾಂಕಿಗೆ ಹೋಗ್ತೀವಲ್ಲ, ಆ ಥರ ಇದಕ್ಕೂ.
ಹ್ಞೂ, ಓಕೆ.
ಸೊ ಹೆಚ್ಚಾಗಿ ಮಕರಂದ ಸಿಕ್ಕದಾದ್ಮೇಲೆ ಅದು ಕುಟುಂಬದ ಜೊತೆ ಚೆನ್ನಾಗಿ ಅಭಿವೃದ್ಧಿ ಒಂದಾದ್ಮೇಲೆ ಅದು ಜೇನುತುಪ್ಪನ ಸ್ಟಾಕ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಯಾಕಂತ ಹೇಳಿದ್ರೆ ಇದು ಬೇಸಿಗೆ ಮತ್ತೆ ಮಳೆಗಾಲಕ್ಕೋಸ್ಕರ ಅದು ತುಪ್ಪನ ಶೇಖರಣೆ ಮಾಡೋದು.
ಹ್ಞೂ,
ಬಟ್ ಅದನ್ನ ನಾವು ಕತ್ ತಿಂತೀವಿ ಅಷ್ಟೇ,
ನಾವೇ ಕಳ್ಳರು.
ನಾವೇ ಕಳ್ಳರು, ಅದ್ರ ಆಹಾರನ ನಾವು ತಿಂತಿದೀವಿ ಅಷ್ಟೇ
<laughs> ಓಕೆ, ಅಂದರೆ ಈ ಟೈಮಲ್ಲಿ ಬೇಗ ಸಿಗತ್ತೆ. ನೀವೇನಾದರೂ ಜೂನ್ ಜುಲೈ ಆ ಟೈಮಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ continuous ಆಗಿ ಬೇಕಾಗತ್ತೆ.
sir. All the best time ಇದನ್ನ ಜೇನು ಕೃಷಿ ಮಾಡೋದಕ್ಕೆ ನಮಗೆ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಬೆಸ್ಟ್ ಮಾಡೋದಕ್ಕೆ.
ಓಕೆ.
ಯಾವ ಟೈಮಲ್ಲಿ ಬೇಕಾದ್ರೂ ಪೆಟ್ಟಿಗೆನ ಮಾಡ್ಬೋದು, ಇಲ್ಲ ಅಂತ ಅಲ್ಲ. The season ಬಂದು ಆ ಟೈಮಲ್ಲಿ, ಈ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಮಾಡೋದು ಬೆಸ್ಟ್.
ಹ್ಞೂ, ಓಕೆ.
ಆಗಸ್ಟ್ ಕಳ್ಕೊಂಡು ಮಾಡೋದು, ಯಾಕಂದ್ರೆ ಆ ಟೈಮಲ್ಲಿ ಬಂದು ಕುಟುಂಬ ವರ್ಧನೆ ಅಂದ್ರೆ ಮೊಟ್ಟೆ ಸಂಖ್ಯೆ ಜಾಸ್ತಿ ಮಾಡಿ ಕುಟುಂಬ ವರ್ಧನೆ ಕಾಲ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಮಾಡೋದ್ರಿಂದ ಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ,
ಅದಾದ್ಮೇಲೆ ನೆಕ್ಸ್ಟ್ ಹನಿ ಸೀಸನ್ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ಒಂದು ಪೆಟ್ಟಿಗೆ ತುಂಬಬೇಕು ಅಂತಂದ್ರೆ 2ರಿಂದ 3 ತಿಂಗಳು ಸಾಕು. ಒಂದು ಕರೆಕ್ಟಾಗಿ ಆಹಾರ ಚೆನ್ನಾಗಿ ಸಿಕ್ಬಿಟ್ರೆ 3 ತಿಂಗಳೊಳಗಡೆ ಒಂದು ಬಾಕ್ಸ್ ತುಂಬ ಹೋಗ್ಬಿಡುತ್ತೆ.
ಓಕೆ. ಹಾಂ,
ಆ ಥರ ಒಂದು ಪೆಟ್ಟಿಗೆ
ಓಕೆ,
2 ತಿಂಗಳೊಳಗಡೆ. ಒಂದು ಸಾರಿ ಹನಿ ಬಂತು ಅಂತಂದ್ರೆ ನಿಮ್ಗೆ ಸ್ಟಾರ್ಟ್ ಆಯ್ತು ಅಂದ್ರೆ ನಿಮ್ಗೆ ಆಹಾರ ಚೆನ್ನಾಗಿ ಸಿಗ್ತಾ ಇತ್ತು ಅಂದ್ರೆ ಅಗೇನ್ ನಿಮ್ಗೆ 7 to 10 days ಒಳಗಡೆ ತಿರ್ಗಾ ನಿಮ್ಗೆ ಫಿಲ್ಟ್ ಮಾಡ್ತಾ ಇರುತ್ತೆ.
ಫಿಲ್ ಮಾಡುತ್ತೆ.
ನೀವು ತಿಂಗಳಲ್ಲಿ ನಾನು 3 ಬಾರಿ ತೆಗ್ದಿದ್ದೆ ನಾನು ತಿಂಗಳಲ್ಲಿ ಹೋದ್ ಸತಿ.
ಓಕೆ
10 ದಿವ್ಸಕ್ಕೆ ಒಂದ್ಸತಿ ತುಂಬೋದು, 7 ದಿವಸ 8 ದಿವಸಕ್ಕೆ ತುಂಬೋದು.
ಓಕೆ.
ಅವಾಗ ಯಾರು ಅಷ್ಟೊಂದು ಜೇನು ಪೆಟ್ಟಿಗೆ ಯಾರು ಇಟ್ಟಿರ್ಲಿಲ್ಲ. ಇವಾಗ ಇತ್ತೀಚೆಗೆ ಅವೇರ್ನೆಸ್ ಬಂದು ಜೇನು ಕೃಷಿ ಸ್ಟಾರ್ಟ್ ಮಾಡಿರೋದು
ನಿಮ್ಮ ನೋಡ್ಕೊಂಡು ಮಾಡಿದ್ದಾರೆ.
ನಿಮ್ಮನ್ನು ನೋಡಿಕೊಂಡು ನೋಡ್ಕೊಂಡು
ನಾನು ಇನ್ನೊಬ್ರಿಗೆ ನಾನು ನೋಡ್ಕೊಂಡೆ ಅಲ್ವಾ ಸರ್ ಮಾಡಿರೋದು,
ಅದೇ ಗೈಡೆನ್ಸ್ ಕೊಟ್ಟಂಗೆ.
<laughs>
ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗ್ಬೇಕದು.
ಹೌದು, ಒಬ್ಬರಿಗೆ ಓಕೆ.
ಇಲ್ಲ, ಈಗೇನಾಗ್ತಾ ಇದೆ ಅಂದರೆ ತುಂಬ ಜನ ನ್ಯಾಚುರಲ್ ಫಾರ್ಮಿಂಗು, ಆರ್ಗಾನಿಕ್ ಫಾರ್ಮಿಂಗ್ ಅಂತ ಬಂದಿರೋ ಇದರಿಂದ ಅಲ್ಲೇನಾಗ್ತಾ ಇದೆ, ಆ ಪಾಲಿನೇಷನ್ ಪರ್ಪಸಿಂದಾನೇ ಈಗ ಜೇನು ಮಾಡಬೇಕು ಅಂತ ಒಂದು ಇರೋದು.
ಹೌದು ಸರ್, ಫಸ್ಟು ನಾನು ಹೇಳೋದೇ ಅಷ್ಟು, ಫಸ್ಟು ಪಾಲಿನೇಷನ್ಗೆ ಅಂತ ಮಾಡಿ, ಜಾಸ್ತಿ ಬಾಕ್ಸ್ ಮಾಡಬೇಡಿ, ಜಾಸ್ತಿ ದುಡ್ಡು ಹಾಕ್ಬೇಡಿ, ಒಂದು 2ರಿಂದ 3 ಪೆಟ್ಟಿಗೆ ಹಾಕೊಳ್ಳಿ.
ಹೌದು. ಹ್ಞೂ ಹ್ಞೂ
ಗೌರ್ಮೆಂಟ್ ಕಡೆಯಿಂದನೂ ಪೆಟ್ಟಿಗೆ ಸಿಗ್ತವೆ, ಆ್ಯಂಡ್ ಇಂಡಿವಿಜುವಲ್ ಬ್ರೀಡರ್ಸು ಅವರೂ ಕೊಡ್ತಾರೆ.
ಓಕೆ.
ಗೌರ್ಮೆಂಟಿಂದ ತಗೊಂಡ್ರೆ ಸಬ್ಸಿಡಿ ಸ್ಕೀಮಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ
ಸೊ ನಮ್ಮ ಹತ್ರ ತಗೊಂಡ್ರೆ ಎನಿ ಟೈಮ್ ಯಾವಾಗ ಬೇಕಾದ್ರೂ ಸಿಗುತ್ತೆ, ಬಟ್ ಸಬ್ಸಿಡಿ ಗಿಬ್ಸಿಡಿ ಏನು ಸಿಗಲ್ಲ ನಮ್ಮದು ಆ ಥರ.
ಈಗಲ್ಲ. ಓಕೆ ಸರ್, ಈಗ ಇಶ್ಯೂ ಏನಾಗಿದೆ ಅಂತ ಹೇಳಿದ್ರೆ, ಜೇನು ಕೃಷಿ ಒಂದು ಪಾಲಿನೇಷನ್ನು, ಇನ್ನೊಂದು ಜೇನುತುಪ್ಪ ಸಿಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಜೇನುತುಪ್ಪ ಮತ್ತು ಈ ಜೇನುಗೂಡದಿಂದ ಏನಾದರೂ ಬೇರೆ ಎಕ್ಸ್ಟ್ರಾಕ್ಟ್ ಮಾಡ್ಬೋದಾ?
ಖಂಡಿತ ಸರ್, ಖಂಡಿತವಾಗ್ಲೂ ಜೇನು ಬರೀ ಕೇವಲ ಪಾಲಿನೇಷನ್ಗೆ ಆಗಲಿ ಜೇನುತುಪ್ಪಕ್ಕೋಸ್ಕರನೇ ಅಲ್ಲ, ಜೇನಲ್ಲಿ ನಾವು 5 ವೆರೈಟಿ ಮಾಡ್ಬೋದು.
ಏನೇನು ಮಾಡ್ಬೋದು ಸರ್? ಹ್ಞೂ ಓಕೆ
ಫಸ್ಟು 5 ಥರದ ಏನು ಹೇಳ್ತಾರೋದಕ್ಕೆ ಆದಾಯ ಪಡ್ಕೋಬೋದು ನಾವು,
ಓಕೆ. ಉಪ ಉತ್ಪನ್ನಗಳು.
ಉಪ ಉತ್ಪನ್ನಗಳು ಮಾಡ್ಬೋದು.
ಹಾಂ.
ಅದರಲ್ಲಿ ಒಂದು ಪಾಲಿನೇಷನ್ ಒಂದು ಫಸ್ಟ್ ಇದ್ರೆ, ಸೆಕೆಂಡ್ ಒಂದು ಆಹಾರ ಅಂದ್ರೆ ಜೇನುತುಪ್ಪ.
ಹ್ಞೂ ಹ್ಞೂ
ಜೇನುತುಪ್ಪ ತೆಗೆಯೋದಲ್ದಲೆ ಅದರಲ್ಲಿ ಪರಾಗ ತೆಗಿಯೋರು ಇದ್ದಾರೆ, ಆಮೇಲೆ ರಾಯಲ್ ಜೆಲ್ಲಿ ತೆಗಿತಾರೆ.
ಓಕೆ. ಹಾಂ.
ಸೊ ಅದರಲ್ಲಿ ಅದು ಫುಡ್ ಇದಕ್ಕೆ ಬಂತು ಅಂತಂದ್ರೆ ಅದು ಫುಡ್ ಇದಕ್ಕೆ ಬರುತ್ತೆ. ಅದಾದ್ಮೇಲೆ ಬಂದು ಬಿ ವ್ಯಾಕ್ಸು.
ಓಕೆ
ಬಿ ವ್ಯಾಕ್ಸು ತುಂಬಾ ಕಡೆ ಕಾಸ್ಮೆಟಿಕ್ ಉಪಯೋಗಿಸ್ತಾರೆ. ಆಮೇಲೆ ಈ ಆಯುರ್ವೇದಿಕ್ ಇದರಲ್ಲಿ ಬಾಂಬ್ಗಳೆಲ್ಲ ಮಾಡ್ತಾರೆ ಗೊತ್ತಾ ನಿಮ್ಗೆ? ಈ ಜಂಡು ಬಾಮ್ ಥರದೇ ಮಾಡ್ತಾರಲ್ಲ ಸರ್, ಮೊಣಕೈ ನೋವು, ಅದರಲ್ಲಿ ಮೇಣದ ಬಳಕೆ ಆಗುತ್ತೆ.
ಓಕೆ. ಹಾಂ.
ಸೊ ಬೇರೆ ಬೇರೆ ಇದರಿಂದ ಆಗುತ್ತೆ. ಇವತ್ತಿನ ರೇಟ್ ಬಂದು 500 ರುಪೀಸ್ ಇದೆ ಜೇನು ಮೇಣದ್ದು. ಸೊ ಜೇನು ಮೇಣದ್ದು ಅದೊಂದಾಯ್ತು. ಅದಾದ್ಮೇಲೆ ಸಾಬೂನುಗಳು ತಯಾರಿಸ್ಬೋದು. ನಾವೀಗ ಆಲ್ರೆಡಿ ಈಗ ನಾನು 4 ಮಾಡಿದ್ದೀನಿ, ನನ್ನ ಪ್ರೆಸೆಂಟ್ ಇರೋದು 4.
ಓಕೆ. ಮಾಡ್ತಾಯಿದ್ದೀರಾ?
ಆಮೇಲೆ ಕುಟುಂಬ ವಿಭಜನೆ ಅಂದರೆ ಕುಟುಂಬನ ಪಾಲ್ ಮಾಡಿ ಅದು ನಿಮ್ಗೆ ಆದಾಯನೇ.
ಓಕೆ. ಹಾಂ.
ಅದು ನಾನು ಒಂದು ಬಾಕ್ಸ್ನ 3 ಬಾಕ್ಸ್ ಮಾಡಿ, ಒಂದು ಬಾಕ್ಸ್ ನಾನು ಉಳಿಸ್ಕೊತೀನಿ, 2ನ ಮಾರ್ತೀನಿ ಇನ್ನೊಬ್ರು ರೈತರಿಗೆ.
ಇವಾಗ ನೀವು ಓಕೆ
ಸೊ ಅದರಿಂದನೂ ಆದಾಯ ನನಗೆ ಟೋಟಲ್ 5 ಆದಾಯ ಮಾಡ್ಬೋದು.
ಓಕೆ.
ಅದಾದಮೇಲೆ ಬರುತ್ತೆ ಬಿ ವೆನಮ್ ಅಂತ ಬರುತ್ತೆ ನೆಕ್ಸ್ಟು. ಅದನ್ನ ಆಲ್ಮೋಸ್ಟ್ ಕಡಿಮೆ ಮಾಡಿರೋದು. ಬಿ ವೆನಮ್ ಬಂದು 1 ಗ್ರಾಮ್ ಬಂದು 10,000 ರೂಪಾಯಿ ಇದೆ ರೇಟ್.
ಒಂದು ಪರ್ ಗ್ರಾಮು.
ಒಂದು ಪರ್ ಗ್ರಾಮ್ ಬಂದು 10,000 ರೂಪಾಯಿ ಇದೆ ಬಿ ವೆನಮ್.
ಓಕೆ.
ಸೊ ಅದು ಮೆಡಿಸಿನ್ಗೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಮಾಡಿದ್ದಾರೆ. ಸೊ ಅದನ್ನ ಕೆಲವು ಕಂಪ್ನಿಗಳ ಜೊತೆ ಟೈ ಅಪ್ ಮಾಡಿಬಿಟ್ಟು ಮಾಡ್ಬೇಕಂತೆ. ಬಟ್ ಇನ್ನ ನಾವು ನೋಡಿದೀನಿ, ಬಟ್ ಇನ್ನ ಮಾಡಿಲ್ಲ. ಸೊ ನೆಕ್ಸ್ಟ್ ಅದನ್ನ ಮಾಡ್ಬೋದು, ಫಸ್ಟ್ ಇದನ್ನ ಮಾಡೋಣ ಅಂತ.
ಫ್ಯೂಚರಲ್ಲಿ. ಓಕೆ. ಟೋಟಲ್ ಎಷ್ಟು ಪೆಟ್ಟಿಗೆ ಇದೆ ಸರ್ ಈಗ ನಿಮ್ಮ ಹತ್ರ?
ಸರ್ ನಂದು ಈಗ 166 ಆಗಿದೆ ಸರ್.
166 ಪೆಟ್ಟಿಗೆ. ಓಕೆ. ಎವ್ರಿ ಇಯರು?
ಸೊ ನಂದು ಮೈಗ್ರೇಷನ್ ಮಾಡ್ತೀನಿ ಸರ್. ಅಂದ್ರೆ ಏನು ಅಂತಂದ್ರೆ ಯಾಕೆ ಮಾಡ್ಬೇಕಾಗುತ್ತೆ ಅಂದ್ರೆ, ಸೊ ನೀವು 5-10 ಬಾಕ್ಸ್ ಆಯ್ತು ಅಂತಂದ್ರೆ ಅಥವಾ ಒಂದು 10-15 ಬಾಕ್ಸ್ ಇತ್ತು ಅಂತಂದ್ರೂ ಶುಗರ್ ಫೀಡಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಶುಗರ್ ಫೀಡಿಂಗ್ ಮಾಡಲೇಬೇಕು. ಯಾಕಂತಂದ್ರೆ ಇಲ್ಲ ಅಂದ್ರೆ ಈ ಅಭಾವ ಕಾಲ ಅಂದ್ರೆ ಹೂಗಳು ಇಲ್ದಲೇ ಇರೋ ಟೈಮಲ್ಲಿ ನಾವು ಪೆಟ್ಟಿಗೆ ಉಳಿಸ್ಕೊಬೇಕು ಅಂದ್ರೆ ಶುಗರ್ ಫೀಡಿಂಗ್ ಮಾಡ್ಲೇಬೇಕು, ಆಹಾರ ಮತ್ತೆ ಅದು ಸಂತಾನೋತ್ಪತ್ತಿಗೆಲ್ಲ.
ಓಕೆ. ಶುಗರ್ ಫೀಡಿಂಗ್ ಅಂತ ಹೇಳಿದ್ರೆ ಸಪೋಸು ಸಕ್ಕರೆ ಪಾಕ ಇದಕ್ಕೆ.
ಸಕ್ಕರೆ ಪಾಕ ನಾನು ನಿಮ್ಗೆ ಇಲ್ಲೆಲ್ಲ ಸ್ಪಾಂಜೆಲ್ಲ ಹಾಕಿದ್ದೀನಿ ನೋಡಿ, ಇಲ್ಲೆಲ್ಲ ಈಗ ತೆಗ್ದಿದ್ದೀನಿ, ಯಾಕಂದ್ರೆ ಪೆಟ್ಟಿಗೆಗಳು ಇಲ್ದಲೇ ಇರೋದಕ್ಕೋಸ್ಕರ, ಈ ಒಂದು 5 ಗೂಡು ಇರೋದಕ್ಕೋಸ್ಕರ.
ಓಕೆ. ಹಾಂ. ಓಕೆ.
ಸೊ ಅಲ್ಲೆಲ್ಲ ನೋಡ್ಬೋದು, ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಅದರಲ್ಲಿ ಶುಗರ್ ಫೀಡಿಂಗ್ ಮಾಡಿ ಕೊಡಬೇಕಾಗತ್ತೆ. ಸೊ ಈಗ ಇದಿನ್ನೇನಾಗುತ್ತೆ ಅಂದರೆ ಬ್ರೂಡ್ ಚೇಂಬರ್ ತುಂಬೋವರೆಗೂ ಮಾಡ್ಬೋದು, ಬ್ರೂಡ್ ಚೇಂಬರ್ ತುಂಬ ಆದ್ಮೇಲೆ ಮಾಡೋದಕ್ಕಾಗಲ್ಲ, ಅದು ನ್ಯಾಚುರಲ್ ಆಗಿ ಹನಿ ಶೇಖರಣೆ ಮಾಡಬೇಕು.
ಓಕೆ.
ಸೊ ಹಂಗಾಗಿ ಮೈಗ್ರೇಷನ್ ಬಿ ಫಾರ್ಮ್ ಅಂತ ಮಾಡ್ತಾರೆ.
ಹ್ಞೂ
ಅಂತಂದರೆ ಸ್ಥಳಾಂತರ ಜೇನು ಕೃಷಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲೆಲ್ಲಿ ಹೂಗಳು, ಈಗ ನಿಮ್ಮ ತೋಟದಲ್ಲಿ ಹೂಗಳಿದೆ ಚೆನ್ನಾಗಿ, ಅಲ್ಲಿ ಆಹಾರ ಲಭ್ಯತೆ ಚೆನ್ನಾಗಿದೆ, ಅಲ್ಲೊಂದು ಕಡೆ ಒಂದು ಸ್ವಲ್ಪ ಬಾಕ್ಸಸ್ ಇಡೋದು.
ಹ್ಞೂ
ಸೊ ದೂರ ದೂರ ಎಲ್ಲೆಲ್ಲ ಅಸಾಧ್ಯ ಆಗುತ್ತೋ ಅಲ್ಲೆಲ್ಲೆಲ್ಲ ಆಹಾರ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಬಾಕ್ಸ್ಗಳಿಟ್ಟು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅಲ್ಲಿಂದ ಈ ಜನವರಿ ಫ್ಲವರಿಂಗ್ ಇಲ್ಲೆಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ವಾಪಸ್ಸು ನಮ್ಮ ನಮ್ಮ ಜಾಗಕ್ಕೆ ಇಟ್ಟು ಮಾಡ್ಕೊಳೋದು.
ಇದು ಮಾಡ್ಕೊಳ್ಳೋದು. ಓಕೆ.
ಆ ಥರ ಮಾಡ್ತಾಯಿದ್ದೀವಿ ಸರ್.
ಈಗ ಆಲ್ರೆಡಿ ಎಲ್ಲ ಮೈಗ್ರೇಟ್ ಮಾಡಿದ್ದೀರಾ?
ಎಲ್ಲ ಮಾಡ್ತಾಯಿದ್ದೀವಿ, ಅದನ್ನು ಮೈಗ್ರೇಟ್ ಮಾಡಿದ್ದೀವಿ.
ಓಕೆ, ಸರಿ ಸರ್.
ಅಲ್ಲಿಂದ ಡಿವೈಡ್ ಮಾಡ್ತಂದಿರೋಂಥ ಬಾಕ್ಸ್ಗಳು ಈ ರೈತರಿಗೆ ಇದೊಂದು ಪಾಯಿಂಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಸೇಲೆಲ್ಲ ಇಲ್ಲಿ ಮಾಡ್ತೀನಿ.
ಹ್ಞೂ ಓಕೆ.
ಡಿವೈಡ್ ಆಗಿರೋ ಬಾಕ್ಸ್ಗಳು ಬರುತ್ತಲ್ಲ, ಆ ಬಾಕ್ಸ್ಗಳನ್ನ ಇಲ್ಲಿ ಇಡೋದು, ಅವ್ರಿಗೆ ಸೇಲ್ ಮಾಡೋದು, ಇವೆಲ್ಲ ಇಲ್ಲಿ ಮಾಡ್ತೀನಿ
ಹ್ಞೂ ನೀವು ಟ್ರೈನಿಂಗ್ ಎಷ್ಟು ದಿನಕ್ಕೆ ಒಂದೊಂದು ಟೈಮ್ ಇದು ಆಯೋಜನೆ ಮಾಡ್ಕೊಳ್ತೀರಾ ಇಲ್ಲಿ?
ಸರ್. ಅಂತ ಅಂದರೆ ಇವಾಗ ಈ ಭಾನುವಾರ ಅಂತ ಅಂದ್ಕೊಳ್ಳಿ, ಭಾನುವಾರ ಎಷ್ಟು ಪೆಟ್ಟಿಗೆ ಹೊರಗಡೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ.
ಓಕೆ.
ಕೆಲವ್ರು 5 ತೊಗೊಂಡಿರ್ತಾರೆ, ಕೆಲವ್ರು 3 ತೊಗೊಂಡಿರ್ತಾರೆ. ಸೊ ಎಲ್ಲ ಒಂದು 15 ಪೆಟ್ಟಿಗೆ ಆಗೋಷ್ಟು ಆಯಿತು ಅಂತ, 15 ಪೆಟ್ಟಿಗೆ ಆಯಿತು, ಒಂದು 5 ಜನ ಆಯಿತು ಅಂತಂದ್ರೂ 5 ಜನಕ್ಕೆ ಟ್ರೈನಿಂಗ್ ಮಾಡಿಕೊಟ್ಬಿಡ್ತೀನಿ.
ಹ್ಞೂ Every Sunday?
Sunday ಅಂತಂದೇ ಅಲ್ಲ, ಕೆಲವು ಸತಿ ಸಂಡೇನೂ ಆಗಿದೆ, ಡೇ ಎಲ್ಲರದು 5 ಜನದ್ದು ಟೈಮ್ ತೊಗೊಂಡು ಮಾಡ್ತೀನಿ.
ಓಕೆ. ಹ್ಞೂ ಅಂದರೆ ಒಂದು 5 ರಿಂದ 10 ಜನಕ್ಕೆ ಇದಾದಾಗ ಒಂದು ಟೈಮ್ ಟ್ರೈನಿಂಗ್ ಕೊಡ್ತಾರೆ.
ಮಿನಿಮಮ್ 5, ಮಿನಿಮಮ್ 3 ಜನ ಬಂದರೂ ಮಾಡಿದ್ದೀನಿ, ಒಬ್ಬರು ಬಂದರೂ ಹೇಳ್ಕೊಟ್ಟಿದ್ದೀನಿ.
ಓಕೆ,
ಬಟ್ ಏನು ಅಂದರೆ ಕಂಟಿನ್ಯೂಸ್ ಮಾಡೋಕ್ಕಾಗಲ್ಲ.
ಅದೇ ಅದು ಕರೆಕ್ಟ್. ಓಕೆ ಸರ್, ಇದು ಎಕ್ಸ್ಟ್ರಾಕ್ಟ್ಗಳು ತೋರಿಸ್ತೀರಾ ಏನೇನು ಮಾಡಿದ್ರು ಅಂತ?
ಇಟ್ಟಿದ್ದೀನಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ರದಕ್ಕೋಸ್ಕರ ಸರ್.
ಓಕೆ
ಇದು ನೋಡಿ, ಇದು ಬೈ ಪ್ರಾಡಕ್ಟ್, ಇದು ಬಿ ವ್ಯಾಕ್ಸ್, ಇದು ವ್ಯಾಕ್ಸ್, ಇದು ಅಪ್ಪೆ ಚೀಲ ತಂಬ ಅದು ಮೇಣದ್ದು, ಇದು ಪ್ಯೂರ್ ಬಿ ವ್ಯಾಕ್ಸ್.
ಓಕೆ. ಇದು ಫುಲ್ಲು ಅದೇನಾ ಅದು? ಓಕೆ. ಹಾಂ.
ಇದು ತುಂಬಾ ಡಿಮ್ಯಾಂಡ್ ಇದೆ ಸರ್. ಇದು
ಓಕೆ.
ನಮಗೆ ಬಿ ಅಂತ ಇದರಿಂದ ಹನಿ, ಇದರಿಂದ ಈ ಜೇನು ಪೆಟ್ಟಿಗೆಯಲ್ಲಿ ಕೆಲವು ಹಾಳಾಗೋಗಿರ್ತವೆ,
ಹ್ಞೂ
ಏನು ಈ ಏರಿಗಳು ಅಂತ ಕರಿತೀವಿ, ರೊಟ್ಟಿಗಳು ಅಂತ. ಇದು ನೋಡಿ, ಇದು ನೋಡ್ಬೋದು, ಈ ಥರ ನಾವು ಕುಡಿಕಂತೀವಿ.
ಓಕೆ.
ಇವೆಲ್ಲ ಹೋಗಿರೋ ಏರಿಗಳು.
ಹಾಂ. ಓಕೆ.
ಈ ಹುಳ ಬಂದು ಅಥವಾ ಏನೋ ಪ್ರಾಬ್ಲಮ್ ಆಗಿ, ಆಮೇಲೆ ಈ ಇದ್ರ ಬರುತ್ತೆ, ಏನೋ ಪ್ರಾಬ್ಲಮ್ ಆಗಿ ಹೋಗಿರೋಂಥ ಮೇಣದು, ಈ ಥರ ಎಲ್ಲ ಶೇಖರಣೆ ಮಾಡಿಕೊಂಡು ನಾವು ಇದನ್ನ ಒಂದು ಬಟ್ಟೆಯಲ್ಲಿ ಇದು ಮಾಡಿಕೊಂಡು ನೀರು, ಕುದಿಯೋ ನೀರಲ್ಲಿ ಹಾಕಿದ್ರೆ ಮೇಣ ಬಿಟ್ಕೊಳುತ್ತೆ.
ಇರುವೆಗಳು. ಓಕೆ.
ಆ ಮೇಣ ಬಿಟ್ಕೊಂಡಿದ್ದು ನೋಡಿ, ಇವೆಲ್ಲ ಈ ಥರ
ಹಾಂ.
ಹಿಂಗೆ ಬರುತ್ತೆ. ನೀವು ಯಾವ ಇದ್ರಲ್ಲಿ ಕರ್ಗಿಸಿರ್ತೀರೋ ಪಾತ್ರೆಯಲ್ಲಿ, ಅದು ಬಿಸಿ ಇಳಿತಿದ್ದಂಗೆ ಏನಾಗುತ್ತೆ, ಈ ಥರ ಬರುತ್ತೆ ನಿಮಗೆ ದಪ್ಪನಾಗಿ.
ಓಕೆ. ಆ ಟೈಪ್ ಒಂದು. ಓಕೆ.
ಅದನ್ನ ಕರಗಿಸ್ಬಿಟ್ಟು ನಿಮ್ಗೆ ಯಾವ ಶೇಪ್ ಬೇಕು ಅಂದ್ರೆ ಆ ಶೇಪ್ ಬೇಕು ಅಂದ್ರೆ ಆ ಶೇಪು, ಈ ಥರ ಬೇಕು ಅಂದ್ರೆ ಈ ಥರ.
ಓಕೆ.
ಸೊ ನಿಮಗೆ ಎಷ್ಟು ಬೇಕೋ ಆ ಥರ ಶೇಪಿಗೆ ನೀವು ಕನ್ವರ್ಟ್ ಮಾಡಿ ಇಡ್ಬೋದು. ಇದು ಮಾರ್ಕೆಟ್ ರೇಟ್ ಬಂದು 500 ರೂಪಾಯಿ ಕೆಜಿ ಹೋಗ್ತಾ ಇದೆ ಸರ್ ನನ್ನ ಹತ್ರ.
500 ರೂಪಾಯಿ ಕೆಜಿ ಹೋಗ್ತಾ ಇದೆ. ಓಕೆ. ಒಂದು ವರ್ಷಕ್ಕೆ ಇದು ಎಷ್ಟು ಕೆಜಿ ಸಿಗ್ತಾ ಇದೆ ಸರ್ ಈ ರೀತಿ?
500 ರೂಪಾಯಿ ಕೆಜಿ ಸರ್. ಇದು ಈಗ ಹೋದ ಸತಿ ನಾನು ಮೈಸೂರವ್ರಿಗೊಬ್ರು ಕೊಟ್ಟಿದ್ದೆ, ಇದು ಸೇರಿ ಅವ್ರಿಗೆ ಕೊಡ್ತಾ ಇರೋದು ನಾನು ಒಂದು 65 kgವರೆಗೂ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ಹಾಂ,
65 kg. ಎಷ್ಟು ಬಾಕ್ಸಿಂದ?
ಫಸ್ಟು 80-85 ಬಾಕ್ಸಿಂದ. ಈ ಸತಿ ಜಾಸ್ತಿ ಸಿಗುತ್ತೆ, ಯಾಕಂದರೆ ಮೇವಾಗಿ ತೆಗಿತೀನಿ.
ಓಕೆ.
ಈ ಮೇಗೆ ಎಲ್ಲ ಏರಿ ಎಲ್ಲ ಮುಗಿದೋಗುತ್ತೆ ಸೂಪರ್ ಚೇಂಬರಲ್ಲಿ.
ಹಾಂ ಹಾಂ ಸರ್.
ಈಗ ಅದೊಂದು ಬೈ ಪ್ರಾಡಕ್ಟ್ ಆಯಿತು. ಇದು ನೋಡಿ, ಇದು ಹನಿ ಸೋಪ್ ಇದೆಲ್ಲ.
ಓಕೆ. ಹನಿ ಸೋಪ್
ಹನಿ ಸೋಪ್ ಇದು ನಾವೇ ರೆಡಿ ಮಾಡಿರೋಂಥ ಪ್ಯೂರ್. ಏನು
ಫುಲ್ಲು ಸ್ಮೆಲ್ ಅದೇ ಇದೆ ಇದೆ.
ಇದು ಯಾವುದೇ ಕಾರಣಕ್ಕೂ ಒಂದೇ ಒಂದು ಪಾಯಿಂಟ್ ಕೆಮಿಕಲ್ ಇಲ್ಲ ಇದರಲ್ಲಿ.
Okay, natural okay.
Natural soap base ಅಲ್ಲ, ವ್ಯಾಕ್ಸ್ದು ಸಪ್ರೇಟ್ ಇದೆ.
Wax. ಹಾಂ.
ಸೋಪ್ ಬೇಸು ಯಾಕಂದ್ರೆ ಸೋಪ್ ಮಾಡಬೇಕು ಅಂದ್ರೆ ಸೋಪ್ ಬೇಸು ಬೇಕೇ ಬೇಕು. ಅದು soap base plus honey, pure honey ಹಾಕಿ ಮಾಡಿರೋಂಥ ಸೋಪ್ ಇವು.
Okay ಓಕೆ.
ಸೊ ಈಗ ಪ್ರೆಸೆಂಟ್ ಎಲ್ಲರಿಗೂ ಯಾರ್ಯಾರಿಗೆ ಗೊತ್ತಿದೆ ಯೂಸ್ ಮಾಡೋಕೆ ಕೊಡ್ತಾ ಇದ್ದೀನಿ. ಸೊ ಅವ್ರಿಗೆಲ್ಲ ರಿಸಲ್ಟು ಓಕೆ ಅಂತ ಅಂದರೆ ಆಮೇಲೆ ಇದ್ರ ಬಗ್ಗೆ ಮಾರ್ಕೆಟಿಂಗು ಬಲ್ಕಾಗಿ ಮಾಡೋದು, ಅಥವಾ ಸಾಕು ನಮ್ಗೆ ಎಷ್ಟು ಅವೈಲಬಿಲಿಟಿ ಇದೆಯೋ ಜೇನುತುಪ್ಪ ಎಷ್ಟು ಸೇಲ್ ಆಗುತ್ತೋ ಸೇಲ್ ಆಗಲಿ, ಮಿಕ್ಕಿದ್ದು ಈ ಫಿಲ್ಟರ್ ಆಗಿರೋಂಥ ಕೆಲವು ಬರ್ತಾವಲ್ಲ ಅದ್ರಲ್ಲಿ ಸೋಪ್ ಹೋಗ್ಲಿ ಮಾಡ್ಬೋದಲ್ಲ.
ಬಲ್ಕಾಗಿ ಮಾರ್ಕೆಟಿಂಗ್ ಮಾಡೋಣ. ಓಕೆ. ಹಾಂ, 100% ಸರ್.
ಸೊ ಆ ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಮಾಡ್ತಾ ಇರೋದು ಸರ್ ಇದು.
ಈಗ ಟೋಟಲ್ ನೀವು 3 ಮಾಡ್ತಾ ಇದ್ದೀರಾ?
ನಂದು ಟೋಟಲ್ 5 ಆಗಿದ್ದಾವೆ ಈಗ.
5 ಮಾಡ್ತಾ ಇದ್ದೀರಾ?
ಒಂದು ಬಂದು ಫುಡ್ ಇದಕ್ಕೆ ಜೇನುತುಪ್ಪ ಮತ್ತು ಇದು, ಸೆಕೆಂಡ್ ಬಂದು ವ್ಯಾಕ್ಸು, 3 ಬಂದು ವಿಭಾಗ ಮಾಡಿ ಪೆಟ್ಟಿಗೆ ಡಿವೈಡ್ ಮಾಡಿ ಅದು ಸೇಲ್ ಮಾಡ್ತಾ ಇರೋದು.
ಹಾಂ. ಓಕೆ. ಹಾಂ. ಓಕೆ. ಸೋಪ್ ಮಾಡ್ತಾ ಇದ್ದೀರಾ. ಓಕೆ
ಸೋಪ್ಸು ಇದ್ರಲ್ಲಿ ನೆಕ್ಸ್ಟ್ ವ್ಯಾಕ್ಸಲ್ಲಿ ಕ್ಯಾಂಡಲ್ಸ್ ಎಲ್ಲ ಬರ್ತಾ ಇದೆ, ಅಂದರೆ ಡಿಸೈನ್ ಕ್ಯಾಂಡಲ್ಸು ಇವೆಲ್ಲ ಮಾಡ್ತಾ ಇದ್ದೀನಿ.
ಓಕೆ
ಅದು ಕ್ಯಾಂಡಲ್ಸ್ ರೆಡಿ ಆಗುತ್ತೆ ಇದು ಕ್ಯಾಂಡಲ್ಸು ಮತ್ತು ಬಾಂಬ್ಗಳು
ಓಕೆ. ಇನ್ನೊಂದು 1 or 2 ಇಯರ್ಸಲ್ಲಿ ಎಲ್ಲ ಫುಲ್ಲು ಈ ವರ್ಷದಲ್ಲೇ ಎಲ್ಲ ಇದು ಫಿನಿಶ್ ಅಂತ.
ಸರ್. ಇಲ್ಲ, ಈ ವರ್ಷದಲ್ಲೇ ಆಗುತ್ತೆ ಸರ್, ಎಲ್ಲ ಈ ವರ್ಷದಲ್ಲೇ ಆಗೋಗುತ್ತೆ.
ಓಕೆ, ಇನ್ ಫ್ಯೂಚರಲ್ಲಿ.
ಮೋಸ್ಟ್ಲಿ ಮೇ ಒಳಗಡೆನೆ ಎಲ್ಲ ಇದು ಸೋಪ್ತು ಇವಾಗೆಲ್ಲ ಕೊಡ್ತಾ ಇದ್ದೀನಿ.
ಹ್ಞೂ.
ಏನು ರಿಸಲ್ಟ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ. ಈಗ ಯಾರಾದರೂ ಒಂದು ತುಂಬ ದೊಡ್ಡದಾಗಿ ಮಾಡಬೇಕು ಅಂದ್ಕೊಂಡಿರ್ತಾರೆ, ಒಂದು 50-100 ಬಾಕ್ಸು.
ಬೇಡ ಸರ್, ತುಂಬ ಸರ್ ನಾನು ಹೇಳೋದೇನು ಅಂದರೆ ವಿತೌಟ್ ಎಕ್ಸ್ಪೀರಿಯನ್ಸ್ ಇಲ್ದಲೇ ಜೇನು ಕೃಷಿ ಮಾಡಬೇಡಿ.
ಓಕೆ.
ಫಸ್ಟು ಇನಿಷಿಯಲ್ ಆಗಿ ತಾವು ಯಾರೇ ಮಾಡಿದ್ರು ನಿಮ್ಗೆ ಅದರಲ್ಲಿ ಅಟ್ಲೀಸ್ಟು ಅದನ್ನು ಮೇಂಟೈನ್ ಮಾಡ್ತೀನಿ, ಅದ್ರದ್ದು ಪ್ಲಸ್ಸು ಮೈನಸ್ಸು. ಸೊ ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಆದಮೇಲೆ ನೀವು ಲಾಂಗ್ ಬಜೆಟ್ ಹಾಕಿ, ದೊಡ್ಡ ಬಜೆಟ್ ಹಾಕಿ.
ಹ್ಞೂ.
50 ಪೆಟ್ಟಿಗೆ ಮಾಡಬೇಕು ಅಂದರೆ ಸುಮ್ಮನೆ ಅಲ್ಲ. ಸೊ ಒಂದು 10 ಬಾಕ್ಸ್ ಮೇಂಟೈನ್ ಮಾಡಿ ಕೆಪಾಸಿಟಿ ಎಲ್ಲ ಅದಾದಮೇಲೆ ಹಾಕಿ, ಇಲ್ಲಾಂದರೆ ತುಂಬ ಹೊಡೆತ ತಿನ್ಬೇಕಾಗತ್ತೆ. ಯಾಕಂದರೆ ಇದು ಯಾವುದೋ 100 ರೂಪಾಯಿ 200 ರೂಪಾಯಿ ಬಂಡವಾಳ ಅಲ್ಲ, ಓಕೆನಾ.
ಓಕೆ.
ಅಂಡ್ ಗೌರ್ಮೆಂಟು ನಮ್ಮ ಇದ್ರ ಕಡೆಯಿಂದನೂ 20 ಬಾಕ್ಸ್ ಮೇಲೆ ಕೊಡಲ್ಲ. ಅದು ಏನು ತಾಲೂಕಿಗೆ 2 ಅಂತ ಮಧುಬನ ಸ್ಕೀಮಲ್ಲಿ ಕೊಡ್ತಾರೆ.
ಹಾಂ.
ತಗೊಂಡ್ರೆ 3 ಇಲ್ಲ 5 ಬಾಕ್ಸ್ಗಳು.
ಓಕೆ.
ಇನ್ನು ನೀವು ಪ್ರೈವೇಟ್ ಕಡೆಯಿಂದನೇ ತಗೊಬೇಕು. ಒಂದು ಪೆಟ್ಟಿಗೆ ಬೆಲೆ ಕಡಿಮೆ ಅಂದರೆ ಇವತ್ತಿಂದು ಒಳ್ಳೆ ಚೆನ್ನಾಗಿರೋ ಪೆಟ್ಟಿಗೆ ಸ್ಟ್ಯಾಂಡು ಎಲ್ಲ ಬೇಕು ಅಂದ್ರೆ 4,500 ರೂಪಾಯಿ ರೇಟ್ ಇದೆ, ಸರಿನಾ?
ಹ್ಞೂ. ಓಕೆ.
ಕಡಿಮೆನೂ ಸಿಗುತ್ತೆ, 4,500 ರೇಟ್ ಇದೆ. ನೀವು 50 ಪೆಟ್ಟಿಗೆಗೆ ಹಾಕಿದ್ರೆ ಎಷ್ಟು ಹಾಕ್ತೀರಿ ಹೇಳಿ? ಸೊ ಅದ್ರ ಆದಾಯ ತೆಗಿಬೇಕು ಅಂದ್ರೆ ನಿಮ್ಗೆ ಒಂದು ವರ್ಷ ಪೇಷನ್ಸ್ ಬೇಕು.
ಹಾಕ್ಬೇಕು ನಿಯರ್ಲಿ ಒಂದು 2 ಲ್ಯಾಕ್ ಟು. ಓಕೆ.
ಒಂದು ವರ್ಷ ಸಮಾಧಾನವಾಗಿ ನೀವು ನನಗಿದು ಬರೀ ಪಾಲಿನೇಷನ್ಗೆ ಅಂತ ಹೇಳಿ ಮಾಡಿದ್ರೆ ನಿಮಗೆ ಬೇಜಾರಾಗಲ್ಲ. ಬಟ್ ಏನಾದ್ರು ನಾನು ವ್ಯವಹಾರ ಮಾಡಬೇಕು ಇದರಲ್ಲಿ, ಇದರಿಂದ ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ಏನಾರು ಇನಿಷಿಯಲ್ ಆಗಿ ಬಂಡವಾಳ ಹಾಕಿ ಹೋಗ್ತೀನಿ ಅಂದರೆ ತಪ್ಪಾಗುತ್ತದು, ಆಗೋದೇ ಇಲ್ಲ.
ಕಷ್ಟ ಆಯ್ತು. ಅಂದರೆ ಒಂದು ಫಸ್ಟು ಒಂದು ಬಾಕ್ಸು ಎರಡು ಬಾಕ್ಸು ಮೇಂಟೈನ್ ಮಾಡಿ ಅದ್ರದ್ದು ಎಕ್ಸ್ಪೀರಿಯನ್ಸ್ ತೊಗೊಂಡು ಹಾಂ
ಮೇಂಟೈನ್ ಮಾಡಿ ಅದರಿಂದ ಎತ್ಕೊಂಡೋಗಿ, ಅದರಿಂದ ಸ್ಟೆಪ್ ಬೈ ಸ್ಟೆಪ್. ಯಾಕಂದರೆ ಇದು ಬೆಳವಣಿಗೆ ಆಗುತ್ತೆ. ಒಂದು ಕುಟುಂಬ ಬಂದು 3 ಪಾಲ್ ಮಾಡಿ 3 ಬಾಕ್ಸ್ ಮಾಡ್ಬೋದು. ಸೊ ಸ್ಟೆಪ್ ಬೈ ಸ್ಟೆಪ್ ಹೋದರೆ ನಿಮಗೆ ಅನುಕೂಲ.
ಡಿವೈಡ್ ಮಾಡ್ಬೋದು. ಓಕೆ
ಒಂದೇ ಬಾರಿ ನಾನು 50 ಬಾಕ್ಸ್ ಹಾಕ್ತೀನಿ ಅಂತ ಬರೋದು ಅದು ಬೇಡ ಅಂತ ಹೇಳ್ತೀನಿ ನಾನು.
ಓಕೆ
ಫಸ್ಟ್ ಎಕ್ಸ್ಪೀರಿಯನ್ಸ್ ತಗೊಳ್ಳಿ ಒಂದು ಆರಾಮಾಗಿ ನೀವು ಜೇನ ಒಂದು ಬರೀ ಕೈಲಿ ಮಾಸ್ಕ್ ಇಲ್ದಲೆ ಏನು ಇಲ್ದಲೆ ಅದು ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದು ಕಲ್ತ್ಬಿಟ್ರೆ ನೀವು ಆಮೇಲೆ ಬೇಕಾದ್ರೆ ಮಿಕ್ಕಿದ್ದಕ್ಕೆ ಹೋಗ್ಬೋದು.
ಓಕೆ.
ಕೆಲವರು ಬಾಕ್ಸ್ಗಳು ತಾಂತಾರೆ, ಅದ್ರ ಹತ್ರಕ್ಕೂ ಹೋಗಿರಲ್ಲ ಎಷ್ಟೋ ಜನ.
Damn.